Hello friends, welcome to my channel. ಇವತ್ತು ಶಿಲಾಂಗ್ನಲ್ಲಿ ಎರಡನೆಯ ದಿನ ನಮ್ಮದು. ಫಸ್ಟ್ ದಿನದ್ದು ನಾನು ಈಗಾಗಲೇ ವಿಡಿಯೋ ಹಾಕಿದ್ದೀನಿ ಅಲ್ವಾ. ಎರಡನೇ ದಿನ ನೋಡಿ ತಂಕರಾಂಗ್ ಪಾರ್ಕ್ ಅಂತ. ಇಲ್ಲಿರೋ ಹೆಸರುಗಳೆಲ್ಲ ಪ್ರೊನೌನ್ಸಿಯೇಷನ್ ತುಂಬ ಕಷ್ಟ. ಮತ್ತು ಒಂದು ಆಶ್ಚರ್ಯ ಏನು ಗೊತ್ತಾ, ಇಲ್ಲಿ ಎಲ್ಲ ಜನಕ್ಕೂ ಒಂದು ಸಣ್ಣ ಶಾಪ್ ಓನರಿಂದ ಹಿಡಿದು ಸಣ್ಣ ಶಾಪು ಎಂಥ ಕೂಲಿ ಕೆಲಸ ಮಾಡೋರು ಕೂಡ ಇಂಗ್ಲೀಷ್ ಬರುತ್ತೆ. ಹಿಂದಿ ಅಷ್ಟು ಬರೋದಿಲ್ಲ, ಇಂಗ್ಲೀಷ್ ಬರುತ್ತೆ. ಅಲ್ಲಿ ತ್ರೀ ಟೈಪ್ಸ್ ಆಫ್ ಟ್ರೈಬಲ್ಸ್ ಇದ್ದಾರೆ, ಖಾಸಿ, ಜಯಂತಿಯಾಸ್ ಮತ್ತು ಗಾರೋಸ್ ಅಂತ. ಗಾರೋಸು ಮತ್ತು ಖಾಸೀಸು ಒಂದೇ ಗ್ರೂಪೇನೆ, ಅವ್ರದ್ದು ಎಲ್ಲ ಸಿಮಿಲ್ಯಾರಿಟಿ ಇರುತ್ತೆ. ಜಯಂತಿಯಾಸ್ ಬಂದು ಟಿಬೆಟ್ ಇನ್ಫ್ಲೂಯೆನ್ಸ್ ಇರುತ್ತೆ, ಟಿಬೆಟಿಯನ್ಸ್ ಇನ್ಫ್ಲೂಯೆನ್ಸ್ ಇದೆ ಅವ್ರಿಗೆ. ನೋಡೋಕ್ಕೂ ಅಷ್ಟೇ ಟಿಬೆಟಿಯನ್ಸ್ ಥರ ಇರ್ತಾರೆ. ಮತ್ತು ಇವರೆಲ್ಲ ತುಂಬ ಶಾರ್ಟ್ ಇರ್ತಾರೆ, ಯಾಕೆ ಅಂತ ಗೊತ್ತಿಲ್ಲ, ಶಾರ್ಟಾಗಿರ್ತಾರೆ. ಮತ್ತು ಮುಖ ಒಂಥರ ಚೆನ್ನಾಗಿರುತ್ತೆ ಅವ್ರಿಗೆ. ಫಸ್ಟ್ ಸೈಟ್ ಸೀಯಿಂಗ್ ಇದೇನೆ, ಅಂದರೆ ಫಸ್ಟ್ ದಿನದ್ದು ಮೂರು ಆದಮೇಲೆ ಇದು ಹೊರಗಡೆ ಕರ್ಕೊಂಡು ಹೋಗ್ತಾರಲ್ಲ, ಅಲ್ಲಿ ಫಸ್ಟ್ ಸೈಟ್ ಸೀಯಿಂಗು ಸೆಕೆಂಡ್ ಡೇದು. ನೋಡಿ, ಇದು ಹೋಟೆಲ್ಲು. ನಾವು ನೆಕ್ಸ್ಟ್ ಡೇ ಇದ್ದಿದ್ದು ಹೋಟೆಲ್ ಎಷ್ಟು ಚೆನ್ನಾಗಿದೆ ಅಂತ ಎಲ್ಲ ತೋರಿಸ್ತಾ ಇದ್ದೀನಿ ನಿಮಗೆ. ಎಷ್ಟು ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ ಅಂದರೆ ತುಂಬಾ ಚೆನ್ನಾಗಿದೆ. ಇದು ಬಂದು ಚಿರಾಪುಂಜಿಯಲ್ಲಿ ತುಂಬಾ ಚಳಿ ಇರುತ್ತೆ ಚಿರಾಪುಂಜಿಯಲ್ಲಿ. ಇಲ್ಲಿ ರೂಮಲ್ಲೂ ಅಷ್ಟೇ ಹೀಟರ್ ಎಲ್ಲ ಇಟ್ಟಿರ್ತಾರೆ, ಸೊ that ಕೈಯೆಲ್ಲ ಒಂಥರ ಬಿಸಿ ಮಾಡ್ಕೋಬೋದು ಅಂತ. ತುಂಬಾ ಒಳ್ಳೆಯ ಎಕ್ಸ್ಪೀರಿಯನ್ಸ್ ಇತ್ತು. ಚಳಿ ಅಂತೂ ತುಂಬಾ ಚಳಿ ಇತ್ತು, ಆದರೂ ನಂಗೆ ಇಷ್ಟ ಚಳಿ ಅನ್ನೋದು.
ನೋಡಿ, ಚಿರಾಪುಂಜಿಯಲ್ಲಿ ನಮ್ಮ ರೂಮ್ದು ಒಳಗಡೆಗೆ ಬಂದಮೇಲೆ ಒಳಗಡೆಯಿಂದ ತೋರಿಸ್ತಾ ಇದ್ದೀನಿ. ಅದು ನೋಡಿ ಎಂಟ್ರೆನ್ಸ್ ಡೋರು, ಈ ಕಡೆ ಚೇರು. ಈಗ ಈ ಕಡೆ ಹೋಗಿ ತೋರಿಸ್ತೀನಿ ನಾನು, ಇರಿ ಒಂದು ನಿಮಿಷ. ಇದೆಲ್ಲ ನೋಡಿ ಕಬ್ಬರ್ಡ್ಸು, ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಕಬ್ಬರ್ಡ್ಸು. ಇಲ್ಲಿ ವಾಶ್ರೂಮ್ ಇದೆ, ಈ ಕಡೆ ಎಂಟ್ರೆನ್ಸು. ಅಲ್ಲಿ ಕೆಳಗಡೆ ಕಾಣ್ತಾ ಇದೆಯಲ್ಲ ಅದು ಬಂದು ಹೀಟ್ರು, ರೂಮ್ ಹೀಟ್ರು. ತುಂಬಾ ಚೆನ್ನಾಗಿದೆ ರೂಮು. ಬೆಡ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ರಾళ్ళు.
ಇದು ಮೌಸ್ಮಿ ಕೇವ್ ಅಂತ.
ಏನು ಕೇವ್ ಬನು ಇದು?
Mausami cave.
Mausami ಕೇವ್ಗೆ ಹೋಗ್ತಾ ಇದ್ದೀವಿ ನಾವು,
Mausami.
Mausami
ನೋಡ್ತಾ ಇರಿ,
ಸ್ಪೆಲ್ಲಿಂಗ್ ಏನು?
M A S M U A M I N ಬರುತ್ತೆ.
ತೋರಿಸ್ತೀನಿ, ತುಂಬಾ ಚೆನ್ನಾಗಿದೆ.
ಡಬ್ಲ್ಯೂ ಇದೆ.
ಹಾಂ ಹಾಂ.
ಮಾವು ಮಾವುಸುಮಿ.
ತುಂಬಾ ಕತ್ಲಿತ್ತು, ಇಲ್ಲಿ ಟಾರ್ಚ್ ಹಾಕ್ಕೊಂಡು ಹೋಗಬೇಕು. ಎಲ್ಲ ಕಡೆ ಟ್ರೆಕ್ಕಿಂಗ್ ಇದೆ ಫ್ರೆಂಡ್ಸ್, ಎಲ್ಲ ಕಡೆನೂ ನಡೆಯೋದು ಜಾಸ್ತಿ ಇರುತ್ತೆ. ಆದರೆ ಹೆಲ್ತ್ಗೆ, ಅದಕ್ಕೆ ಇಲ್ಲಿರೋರಿಗೆಲ್ಲ ಹೆಲ್ತ್ ಚೆನ್ನಾಗಿದೆ. ನಾನು ಈಗಾಗಲೇ ಹೇಳಿದ್ನಲ್ಲ, ಇಲ್ಲಿ ಇಂಗ್ಲೀಷ್ ಯಾಕೆ ಅಂತಂದರೆ ಇಲ್ಲಿ ಕ್ರಿಶ್ಚಿಯನ್ ಮಿಷನರೀಸು ತುಂಬ ಡೆವಲಪ್ಮೆಂಟ್ ಮಾಡಿದ್ದಾರೆ. ಆದ್ದರಿಂದ ಇಲ್ಲಿ ಇಂಗ್ಲೀಷು ಸ್ಟೇಟ್ದು ಇಂಗ್ಲೀಷೇ ಅಫಿಷಿಯಲ್ ಲ್ಯಾಂಗ್ವೇಜು. ಮತ್ತು ಅಲ್ಲಿ ಗಾರೋ ಮತ್ತು ಖಾಸಿ ಲ್ಯಾಂಗ್ವೇಜು ಇದೆ. ಆದರೆ ಇಂಗ್ಲೀಷ್ ಎಲ್ಲರಿಗೂ ಬರುತ್ತೆ ಬರುತ್ತೆ. ನಾನು ಹೇಳ್ದಂಗೆ ಮೊದಲೇ ಹೇಳಿದ್ದೀನಲ್ವ, ಎಲ್ಲರಿಗೂ ಬರುತ್ತೆ ಇಂಗ್ಲೀಷು. ಅಲ್ಲಿ ತುಂಬಾ ಡೆವಲಪ್ ಮಾಡಿದ್ದಾರೆ ಕ್ರಿಶ್ಚಿಯನ್ ಮಿಷನರೀಸು. ಅದಕ್ಕೆ ಮೋಸ್ಟ್ ಆಫ್ the people ಎಲ್ಲ ಅಲ್ಲಿ ಕ್ರಿಶ್ಚಿಯನ್ಸೇ ಇದ್ದಾರೆ ಅಂತ ಅನಿಸುತ್ತೆ. ತುಂಬ ಕನ್ವರ್ಷನ್ ಆಗೋಗಿದ್ದಾರೆ.
ಏನು ಗೊತ್ತಾಗಲ್ಲ ವಿಡಿಯೋಸಲ್ಲಿ ಅನಿಸುತ್ತೆ.
ಕಣ್ಣು ಅಷ್ಟೇ, ಕಣ್ಣಲ್ಲಿ ನೋಡಿದ್ರೆ ಮಾತ್ರ ಇದು ಬ್ಯೂಟಿ, because light ಇರಲ್ವಲ್ಲ ಅಲ್ಲಿ.
ಹ್ಞೂ, ಮತ್ತು ನಮ್ಮ ಕ್ಯಾಮ್ರಾಸ್ ಏನು ಗ್ರೇಟ್ ಕ್ಯಾಮ್ರಾಸ್ ಅಲ್ವಲ್ಲ.
ಎಷ್ಟು ಗ್ರೇಟ್ ಕ್ಯಾಮ್ರಾ ಇದ್ರೂ ಆಗಲ್ಲ ನೋಡಿ.
పాప ఏం చేస్తున్నా అర్థం కాదు. ఫోటో తీస్తుందా?
ವೆದರೇ ಐಸ್ ಇದ್ದಂಗಿದೆ ಇಲ್ಲಿ ಎಲ್ಲ. ವಾ ನೀರಂತೂ ಐಸ್ ಕೋಲ್ಡ್ ವಾಟ್ರ್ ಇರುತ್ತೆ, ಕುಡಿಯೋದು ಕಷ್ಟನೇ, ಕಾಲಿಡೋದು ಕಷ್ಟ, ಫ್ರೀಸ್ ಆಗೋಗುತ್ತೆ, ಆ ಥರ ಇರುತ್ತೆ. ಇಲ್ಲಿ ಎಲ್ಲ ಲೇಕ್ಸು ನದಿಗಳಲ್ಲಿ ನೀರು ಕ್ರಿಸ್ಟಲ್ ಕ್ಲಿಯರ್ ಆಗಿರುತ್ತೆ. ಕೆಳಗಡೆ ಮಣ್ಣಿಂದ ಹಿಡಿದು ಕಲ್ಲು ಮಣ್ಣು, ಕೆಳಗಡೆ ಫಿಶ್ ಓಡಾಡೋದು ಎಲ್ಲ ಕಾಣುತ್ತೆ, ಅಷ್ಟು ಕ್ಲಿಯರ್ ಆಗಿರುತ್ತೆ. ತುಂಬಾ ಚೆನ್ನಾಗಿದೆ ಇಲ್ಲಿ.
ఎంత బాగుంది ఆ blue colour, orange colour.
ಕಾಣ್ತಾ ಇದೆ ಅಲ್ವಾ ಕಲ್ಲುಗಳೆಲ್ಲ ನೋಡಿ ನೀರೊಳಗಡೆ ಹೆಂಗೆ ಎಷ್ಟು ನೀಟಾಗಿ ಕಾಣ್ತಾ ಇದೆ ಅಂತ. ಇದು ಲಿಂಗ್ಶಿಯಾರ್ ಲೇಕು.
ఎంత బాగుంది ఆ బ్లూ కలరు, ఆరెంజ్ కలరు.
ಕೂರ್ತೀನಿ.
ಇಲ್ಲಿರೋ ಜನಕ್ಕೆ ಹೆಲ್ತ್ ಇದೆ, ನಮಗೆ ವೆಲ್ತ್ ಇರ್ಬೋದು, ಆದರೆ ಅವ್ರಿಗೆ ಹೆಲ್ತ್ ಇದೆ ತುಂಬ ಮುಖ್ಯ. ಯಾಕಂದರೆ ಎಷ್ಟು ದೂರ ದೂರ ನಡೀತಾರೆ, ತುಂಬ ಟ್ರೆಕ್ಕಿಂಗ್ ಮಾಡ್ತಾರೆ. ಎಲ್ಲ ಕಡೆಯೂ ಬೆಟ್ಟ ಗುಡ್ಡಗಳಿರೋದ್ರಿಂದ ಅದು ನ್ಯಾಚುರಲ್ ಟ್ರೆಕ್ಕಿಂಗ್ ಅವ್ರಿಗೆ. ನಮಗಂತೂ ಪ್ರತಿದಿನ ಹೇಗೆ ಅಂದರೆ ಇಲ್ಲಿ ತುಂಬ ಕತ್ಲಾಗೋಗುತ್ತೆ. ಆರು ಗಂಟೆಗೆ ಸಾಯಂಕಾಲ ಕತ್ಲಾಗೋಗುತ್ತೆ, ಬೆಳಗ್ಗೆ ನಾಲ್ಕು ಗಂಟೆಗೆ ಬೆಳಕು ಬಂದಿರುತ್ತೆ. ಮತ್ತು ಎಲ್ಲ ಮುಗಿಸ್ಕೊಂಡು ಟ್ರೆಕ್ಕಿಂಗು. ಇಲ್ಲಿ ಅಂಗಡಿಗಳು ಅಷ್ಟೇ, ಮ್ಯಾಕ್ಸಿಮಮ್ ಏಳುವರೆ ಎಂಟು ಎಲ್ಲ ಕ್ಲೋಸ್ ಮಾಡಿಬಿಡ್ತಾರೆ. ಫುಟ್ಪಾತಿಂದ ಹಿಡಿದು ದೊಡ್ಡ ದೊಡ್ಡ ಅಂಗಡಿಗಳು ಕ್ಲೋಸ್ ಮಾಡಿಬಿಡ್ತಾರೆ. ಬೇಗ ಮಲ್ಕೋತಾರೆ, ಬೇಗ ಏಳ್ತಾರೆ. ಕತ್ತಲು ಅದೇ ಥರನೇ ಇರುತ್ತೆ, ಬೆಳಕು ಬೇಗ ಆಗತ್ತೆ, ಸಾಯಂಕಾಲ ಬೇಗ ಸನ್ಸೆಟ್ ಆಗತ್ತೆ, ಸೂರ್ಯ ಮುಳುಗ್ತಾನೆ. ಇಷ್ಟು ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟವಾಗಿದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡೋದನ್ನು ಮರಿಬೇಡಿ. ಬಾಯ್, ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ.